ಇದೆ ಅನ್ನುವಂಥದ್ದು ಬಿಜೆಪಿಯಿಂದ ಅವರಿಗೆ ನೋಟಿಸ್ ಕೂಡ ಕೊಡಲಾಗಿದೆ.
ನಿಮ್ ಮಾಧ್ಯಮದ ನೋಟಿಸ್ ಯಾವಾಗ ಗೊತ್ತಾಯ್ತು?
ನಿನ್ನೆ ರಾತ್ರಿ.
ರಾತ್ರಿ ಬೆಳಿಗ್ಗೆ ಗೊತ್ತಾಗ, ಹಂಗ ಎರಡು ವರ್ಷದಿಂದ ಗೊತ್ತಾಗಿದೆ. ಅದೇ ದೊಡ್ಡ ಮಹತ್ವ ಅಲ್ಲ, ನೀವು ತಲೆ ಕೆಡಿಸ್ಬೇಡಿ. ಅದನ್ನ ಬ- ಸ್ವಲ್ಪ ನೋಟಿಸ್ ಎಲ್ಲಾರು ಓದ್ರಿ. ನೋಟಿಸ್ ಕಂಟೆಂಟ್ ನೋಡ್ಕೊಂಡು ಅದ್ರ ಮೇಲೆ ನೀವು ಪ್ರತಿಕ್ರಿಯೆ ಕೊಡೋದು ಒಳ್ಳೇದು. ನೋಡಿ, ಅದೊಂದು ಸ್ವಾಭಾವಿಕ ಪ್ರತಿಕ್ರಿಯೆ. ಏನ್ರಿ, ಕೆಲವೊಂದು ಮಾಧ್ಯಮ ಕೆಲವೊಂದು ಮಾಧ್ಯಮದಲ್ಲಿ ಮೊನ್ನೆ ಯತ್ನಾಳ್ ಅವರು ರಾಯಚೂರು ಬರುವಾಗ, ರಾಯಚೂರು ರಾಯಚೂರು ವಾಪಸ್ ಬರುವಾಗ ಅವ್ರಿಗೆ ಒಬ್ಬರ ದಿಲ್ಲಿ ನಾಯಕರು ಫೋನ್ ಮಾಡ್ರು. ನಾಯಕ ಫೋನ್ ಮಾಡಿ ಯತ್ನಾಳ್ ಅವ್ರಿಗೆ ತ- ತಕ್ಷಣ ನೀವು ಹೊರಟು ನಾಳೆ ಬನ್ನಿ ಅಂದ್ರು. ಅವ್ರೇ ಅಂದ್ರು, ಇಲ್ಲ ರೀ, ಹಂಗ್ ಬರಾಕ್ ಆಗಲ್ಲ ರೀ ಸಾಹೇಬ್ರೆ, ನಾವು ಟೀಮ್ ಅದೆಲ್ಲ ಬಂದ್ರೆ ಎಲ್ಲಾರು ಬರ್ತೀವಿ, ಇದಕ್ಕೆ ಬರಂಗಿಲ್ಲ ಅಂತಂದ್ರು. ಸ್ವಾಭಾವಿಕ ಹೇಳೋರು. ಅದನ್ನೇನ್ ಮಾಡ್ರು, ನಮ್ಮ ಕಟ್ ಅಂಡ್ ಪೀಸ್ ಮಾಡಿ. ಯಾಕೆ ಬ- ನಮ್ಮ ರಾಜ್ಯದಲ್ಲಿ ಕ- ಕಳೆದ ನಾಲ್ಕೈದು ವರ್ಷ ಕಟ್ ಅಂಡ್ ಪೀಸ್ ಬಹಳ ನಡೆದದ. ಹೋಗಿ ಹೈಕಮಾಂಡ್ ತಿಳಿಸಿದ್ರು, ನಾವು ಯತ್ನಾಳ್ ಫೋನ್ ಮಾಡಿದ್ವಿ, ಹೈಕಮಾಂಡ್ ಧಿಕ್ಕರಿಸ್ಯಾರ ಅನ್ನೋದು ಅಂತ ಶೋ ಮಾಡ್ರು. ಸ್ವಲ್ಪ ಅದ ನಾನೇ ಆ ಸ್ಥಳದಲ್ಲಿದ್ರೆ ಸಿಟ್ಟು ಬರ್ತೈತೆ. ಒಂದು ಕ್ಯಾಶುವಲ್ ನೋಟಿಸ್ ಕೊಟ್ರ, ಅದನ್ನ ಪ ಸಮರ್ಥ ಉತ್ತರ ಕೊಡ್ತೀವಿ. ನಮ್ಗೆ ಅದೇನು ಬಾಧಕ ಆಗುದಿಲ್ಲ. ನಮ್ಮ ಟೀಮ್ ಏನು ಹೊಂಟೈತಿ, ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರ ಆಶೀರ್ವಾದ ಮುಖಾಂತರ ಪಕ್ಷ ಸಂಘಟನೆ ಮಾಡ್ತೀವಿ ನಾವು. ಪಕ್ಷ ವಿರೋಧ ಮಾಡುದಿಲ್ಲ. ಪಕ್ಷ ವಿರೋಧವರು ಏನ್ ಕ್ರಮ ತಗೋತಾರೆ ಸ್ವಾಗತ ಇದೆ. ನಾವು ಪಕ್ಷ ವೇದಿಕೆಯಲ್ಲಿ ಪಕ್ಷ ಮುಜುಗರ ಆಗುವಂಗ ಆಗದಂತ ಕೆಲಸ ಮಾಡಿಲ್ಲ ನಾವು. ಅವ್ರು ಮಾಡುದು ಇವತ್ತು ರಾಜ್ಯ ಅಧ್ಯಕ್ಷ ಆಗಿ ವಿಜೇಂದ್ರ ಅವರು ಮಾಜಿ ಶಾಸಕ, ವಿಶೇಷವಾಗಿ ಎಸ್ ಸಿ ಎಸ್ ಟಿ ಶಾಸಕರ ಹತ್ರ ನೋಡಿ ಎಲ್ಲ ತೆಗೆದು ನೋಡಿ ಅವ್ನ ದಬಾಣಿ ಕೊಟ್ಟು ನೀವು ಬರ್ದಿದ್ರೆ ನೀವು ಮುಂದಿನ ತರ ಟಿಕೆಟ್ ಕೊಡೋದಿಲ್ಲ ಅಂತ ಕರ್ಸತ್ತಾರ. ಲಿಂಗಾಯತ ಶಾಸಕ ಯಾರು ಇಲ್ಲ, ಒಕ್ಕಲಿಗ ಶಾಸಕ ಯಾರು ಇಲ್ಲ.
ಹೆದರಿಕೆ.
ನೀವು ಕೇಳಪ್ಪ ನೋಡಿ ಕೇಳ್ತೀಯ ಅಲ್ಲಿ ನೋಡಿ, ಅಲ್ಲಿ ಅವ್ರ ವಿಡಿಯೋ ಕೇಳಿ ಅದ್ರಲ್ಲಿ ಪ್ರತಾಪ್ ಪಾಟೀಲ್ ಇದಾರೆ. ನನ್ನ ಬೆನ್ನ ಪೂರ ಅವ್ರ ಜೀವನ ಹಾಳು ಮಾಡ್ಕೋದಾರ ಅವ್ರ ಯಾವ್ದು ಸಾಧ್ಯದ? ಅಲ್ಲಿ ವೈ ಸಂಪಂಗಿ ಅದಾರ, ಹರ್ಷವರ್ಧನ್ ಅದಾರ, ಮಸಾಲೆ ಜಯರಾಮ್ ಅದಾರ, ಇನ್ನು ಅನೇಕ ನಾಯಕರು ಅದಾರ. ನಮ್ಗೆ ನನ್ನ ಸಂಪರ್ಕ ಇದ್ದಂತ ಅಲ್ಲಿ ಇದ್ದಂತ ಎಪ್ಪತ್ತು ಪರ್ಸೆಂಟ್ ನನ್ನ ಜನ ಅದಾರೆ. ನಮ್ ಜನ ಅಂದ್ರೆ ನಮ್ ಮಿತ್ರ ಮಿತ್ರ ಅದಾರೆ. ನಾ ಅಕಸ್ಮಾತ್ ನಮ್ಮ ಮಿತ್ರ ಮಂಡಳಿ ಅದಲ್ಲ, ಅವ್ರು ಬಿಡ್ರಿ, ಯಾರು ಮಾತಾಡ್ತಾ ಪಾಪ ವಿಜಯ ನಾವು ರೇಣುಕಾಚಾರ್ಯ ಬಗ್ಗೆ ಒಳ್ಳೆ ಪಾಪ, ಒಳ್ಳೆ ಮನುಷ್ಯ ಅವ, ಒಳ್ಳೆ ಫ್ರೆಂಡ್ ಅವ, ಅವ ಅನಿವಾರ್ಯ ಅಪ್ಪ ಮಕ್ಕಳ ಸಮರ್ಥ ಮಾಡೋಕೆ ಅನಿವಾರ್ಯ ಮಾಡತಾನೆ. ಅದಕ್ಕೆ ನಾವು ರೇಣುಕಾಚಾರ್ಯ ಬಗ್ಗೆ ಕಾಮೆಂಟ್ಸ್ ಮಾಡೋದಿಲ್ಲ. ಅವ ಅನಿವಾರ್ಯತೆ ಮಾಡ್ಲಿ ಪಾಪ, ಅವ್ನ ಡ್ಯೂಟಿ ಮಾಡ್ತಾನೆ, ಅವ್ನು ನಮ್ ಡ್ಯೂಟಿ ನಾವು ಮಾಡ್ತೇವೆ. ನಾವು ನನ್ನ ಮಿತ್ರ ಶಾಸಕದಾರ ಎಪ್ಪತ್ತು ಪರ್ಸೆಂಟ್ ಮಂದಿ ಇದಾರಲ್ಲ, ಬರ್ಲಿ rameshjarakiholi ನಿಮ್ಮ ತಪ್ಪತ್ ಹೇಳಿ ಅವ್ರು ಶರಣರ ಹೇಳಿ ಕೇಳ್ತಾನ. ಎಪ್ಪತ್ತು ಪರ್ಸೆಂಟ್ ಮಂದಿ ಅದು ಬಿ ಸಿ ಪಾಟೀಲ್ ಅಲ್ಲ, ಬಿ ಸಿ ಪಾಟೀಲ್ ಅಲ್ಲ, ಬಿ ಸಿ ಪಾಟೀಲ್ ಬಗ್ಗೆ no comments. B C Patil ಮಾತಾಡ್ತಾ ಮಾತಾಡ್ಲಿ. ರೇಣುಕಾಚಾರ್ಯ ಬಗ್ಗೆ ಪಾಪ ನನ್ನ ಫ್ರೆಂಡ್ ಅವ, ಅವನ ಬಗ್ಗೆನೂ ಮಾತಾಡಿ ನಂಗೆ ಗೌರವ ಅದ. ಬಿ ಸಿ ಪಾಟೀಲ್ ಮಾತಾಡಿದ್ರ ಆ ಎಪ್ಪತ್ತು ಮಂದಿ ಹೆಸರು ಕೊಡ್ತಾನ. ಅವ್ರು ಬಂದ ಕ್ಲೋಸ್ ಡೋರ್ನಲ್ಲಿ ನಾನು ಕನ್ವಿನ್ಸ್ ಮಾಡ್ಲೆ, ನೀವು ಮಾಡೋದು ತಪ್ಪತಿ ಅಂದ್ರೆ ನಾ ನನ್ನ ಕ್ಷಮಾ ಓಪನ್ ಕ್ಷಮಾ ಕೇಳ್ಕೊಂಡು ನಾನು ಅವ್ರ ಹೇಳಿ ಕೇಳಕ್ ರೆಡಿ.
ಈಗ ಯತ್ನಾಳ್ ಅವ್ರ ಬೆನ್ನಿಗೆ ಯಾವ ರೀತಿ ನಿಲ್ತಾರೆ ಸರ್?
ಪೂರ್ಣ ಪ್ರಮಾಣ, ಪೂರ್ಣ ಪ್ರಮಾಣ ನೋಡ್ರಿ. ಹೈ ಕಮಾಂಡ್ ಮನವರಿಕೆ ಮಾಡ್ಕೊಡ್ತು. ಹೈ ಕಮಾಂಡ್ ಇಲ್ಲ ತಪ್ಪು ಅಂತ ಅಂತ ಹೇಳಿದ್ರೆ ನಾವೆಲ್ಲ ಅವ್ರು ಏನ್ ಹೇಳ್ತಾರೆ ಹೈ ಕಮಾಂಡ್ ಹೇಳಿದ್ರೆ ಕೇಳಕ್ ರೆಡಿ ನಾವು. ನಾವು ವಕ್ಫ್ ಹೋರಾಟ ಇಡೀ ದೇಶಕ್ಕೆ ಮಾರಕದು, ರಾಜ್ಯಕ್ಕೆಲ್ಲ. ಅದನ್ನು ನಮ್ಮ ವಿಜೇಂದ್ರ ಸಾಹೇಬರು ಮನ್ಯಾಗ ಕೂತ್ರು. ಎರಡ್ ಸಲ ಪ್ರತಿಭಟನೆ ಟೈಮ್ ಕೊಟ್ರು, ಪ್ರತಿಭಟನೆಗೆ ಟೈಮ್ ಕೊಟ್ರು. ನೀವೇ ನೋಡಿ, ದಿಲ್ಲಿ ಹೋದ ಒಂದ್ಸಲ, ಇಲ್ಲಿ ಶಿವಮೊಗ್ಗ ಹೋದ. ಅವ್ನ್ ಸೀರಿಯಸ್ ಇಲ್ಲ. ಅವ್ನ್ ದಯವಿಟ್ಟು ಮನವಿ ಮಾಡ್ಕೋತೀನಿ, ಅವ್ನ್ ನೀಗುದಿಲ್ಲ. ರಾಜ್ಯಾಧ್ಯಕ್ಷ ಬೇರೆ ಕೊಡೋದು ಒಳ್ಳೇದು. ಯಾಕಂದ್ರೆ ಯಡಿಯೂರಪ್ಪರು ಹುಟ್ಟು ಹೋರಾಟಗಾರ, ಅವ್ರ ಧೂಳ್ ಸಹಿತ ಆಗುದಿಲ್ಲ ಅವ ವಿಜೇಂದ್ರ. ಅವಂಗ ಅದು ಹೊಂದುದಿಲ್ಲ. ಅವ್ ಸಣ್ಣ ವಯಸ್ಸಾಗ ಏನ್ ಪ್ಯಾಂಟ್ ಹಾಕೊಂಡು, ಜೀನ್ಸ್ ಪ್ಯಾಂಟ್ ಹಾಕೊಂಡು, ಟಿ ಶರ್ಟ್ ಹಾಕೊಂಡು ಮಾಡುವಂತ ರಾಜಕೀಯ ಅವಂಗ ಹೊಂದುದಿಲ್ಲ. ಮುಂದಿನ ದಿನ ಮತ್ತೊಂದ್ ನಾಲ್ಕು ವರ್ಷ ಬಿಟ್ಟು ಬೇಕಾದ್ರೆ ಮತ್ತೆ ಸೀನಿಯರ್ ಬೇಕಾದ್ರೆ ಆಗಲಿ. ಈಗ ನಮ್ಮ ಪಕ್ಷದ ಒಳ್ಳೆ ವಾತಾವರಣ ಇದೆ. ಎಂತ ವಾತಾವರಣದಾಗ ನಮ್ಮ ಮೂರ್ ಸೀಟ್ ಸೋತಂದ್ರೆ ನಾಚಿಕ್ ಪಡ್ಬೇಕು ನಾವು. ಮೂರ್ ಸೀಟ್ ಸೋತು ಅಂದ್ರೆ ನಾಚಿಕ್ ಪಡ್ಬೇಕು.
ಪೂರಕ ವಾತಾವರಣ.
ಅದ್ ಮತ್ತೆ ಏನಾದ್ರು ನಮ್ಮಿಂದ ಸೋತ ನಾಚ್ಬೇಕು ಅವ್ರು. ಆ ಒಂದೇ ಸ್ಟೇಟ್ಮೆಂಟ್ ವಿಜೇಂದ್ರ ಅವ್ರದ್ದು ಏನಂತೆ, ನಾವು ನಾವು ಉಪಚುನಾವಣೆ ಬಾ ಸೀರಿಯಸ್ ತಗೊಂಡಿಲ್ಲ ಅಂತ ಅವರೇ ಕೊಟ್ಟಾರ. ಅಂದ್ರೆ ಎಷ್ಟು ಬೇಜವಾಬ್ದಾರಿ ಅಧ್ಯಕ್ಷ ಇಂಥವ್ರು ಇರೋದ್ರಿಂದ ಮಾಡಿ. ಸ್ವಲ್ಪ ಮಾಧ್ಯಮ ಮಿತ್ರದಲ್ಲಿ ನಿಮ್ ಆಂಕರ್ ಕೂತು ಹೇಳ್ತಾರಲ್ಲ, ಆ ಹುಲಿ ಹುಲಿ ಬಿಡ್ರಿ, ನಿಜವಾದ ಏನಪ್ಪ ಅಂತ ತೋರ್ಸ್ರಿ. ನಮ್ ಹೈಕಮಾಂಡ್ ಕೊನೆಗೆ ಏನ್ ಹೇಳ್ತಾರ ಕೇಳಕ್ ರೆಡಿ ಇದ್ವಿ ನಾವು. ಹೈಕಮಾಂಡ್ ಬಿಟ್ಟು ನಾವಿಲ್ಲ, ರಾಷ್ಟ್ರೀಯ ಪಕ್ಷ ನಾವು, ಅದ್ರಲ್ಲಿ ಒಳ್ಳೆ ತರ ಮಾಡ್ತೀವಿ. ನೀವು ವಿಜೇಂದ್ರ ಅವ್ರಿಗೆ ದಯವಿಟ್ಟು ಪದೇ ಬಗ್ಗೆ ಬಿಟ್ಟು ನಾವು ಪಕ್ಷದ ಚೌಕಟ್ಟಿನ ಹೋರಾಡೋದು ನಾವು. Thank you.
sir, ಕೊನೆ ಕೊನೆ ಪ್ರಶ್ನೆ ಸರ್, ಈಗ ನಾಳೆ ದೆಹಲಿ ನಾಯಕರು ಭೇಟಿ ಆಗ್ತೀರ ಅಂತ ಇದ್ದೀರಿ, ವಿಜೇಂದ್ರ ಅವ್ರು ಬದಲಾವಣೆ ಮಾಡ್ಬೇಕನ್ನೋ ಮನವಿಯನ್ನ
ಹಾ ನೋಡ್ರಿ, ನಾವು ನಾ ನಾಯಕ ಬಿಡಕ್ ಹೊಂಟಿಲ್ಲ. ನಾವು ಜೆ ಪಿ ಸಿ ಬಿಜಾಪುರದಲ್ಲಿ ನಮ್ಗೆ ನಾನು ದೂರ ಮಾಡ್ಕೊಂಡು ವರದಿ ಕೊಡಪ್ಪ ಅಂತ ಹೇಳಿದ್ರೆ ಮೊದ್ಲೇ ಅಂತ ಮುಗೀತು. ಅದು ವರದಿ ಕೊಡಕ್ ಹೊಂಟ್ರು ನಾವು. ಯಾರು ಹೈಕಮಾಂಡ್ ಭೇಟಿಯಾಗ ವರದಿ ಯಾರು ಕೊಡಕ್ ಹೊಂಟಿಲ್ಲ. ಸಾಮಾನ್ಯವಾಗಿ ಸಿಕ್ಕರೆ ಭೇಟಿ ಹಾಕು, ಬಟ್ ನಾವು ಅವ್ರು ಭೇಟಿಯಾಗೋ ಉದ್ದೇಶ ಇಲ್ಲ. ಆ, ನಾವು ಜಾಯಿಂಟ್ ಪರ್ಮನೆಂಟ್ ಕಮಿಟಿ ಅಧ್ಯಕ್ಷರು ಮತ್ತು ಮೆಂಬರ್ ಭೇಟಿಯಾಗಿ ನಾವು ವರದಿ ಕೊಡಕ್ ಹೊಂಟಿದ್ವಿ. Thank you.
ರಾಜ್ಯಾಧ್ಯಕ್ಷರು ಆಗ್ಬೇಕಂತ ಸರ್, ಯತ್ನಾಳ್ ರಾಜ್ಯಾಧ್ಯಕ್ಷರು ಪಕ್ಕ ಪಕ್ಷ ಗಟ್ಟಿ ಆಗುತ್ತೆ.
ಹಾ, ನೋ ನೋ, ನಮ್ಗೆ ಏನು ಬೇಡ, ನಮ್ಗೆ ಏನು ಬೇಡ, ಯತ್ನ ಬೇಡ, ರಮೇಶ್ ಬೇಡ, ಯಾರಿಗೂ ಬೇಡ. ಯಾರು ಮಾಡ್ದ ಮಾಡ್ಲಿ, ಸಮರ್ಥ ಅಧ್ಯಕ್ಷ ಕೊಡ್ರಿ ನಮ್ಗ. ಒಂದೇ ಜಾತಿ ಸೀಮಿತವಾಗಂತ ಅಧ್ಯಕ್ಷ ಕೊಡ್ರಿ, ಎಲ್ಲಾ ಸಮುದಾಯ ವಿಶ್ವಾಸ ತಗೊಂತ ಅಧ್ಯಕ್ಷ ಕೊಡ್ರಿ. Thank you.
Sir, ಈಗ ನೀವು ಬಿಜೆಪಿ ಅಧಿಕಾರ ಬರಕ್ ನೀವು ಕಾರಣ ಸರ್.
ಸರ್, ರೈತರ ಪರವಾಗಿ ನಿಂತಿದೆ ಸರ್.
ಹಾ
ಈಗ ನೀವು ಕೂಡ ಈಗ ಬಿಜೆಪಿ ಹಿರಿಯ ನಾಯಕರು, belagavi ಜಿಲ್ಲೆಯಲ್ಲೂ ಹಿರಿಯ ನಾಯಕರು, ಬಿಜೆಪಿ ಯಾರು ಆಗ್ಬೇಕು ಅಂತ ಹೇಳ್ತೀರಿ ಸರ್?
ಹಾ ನಾವ್ ಹೇಳಕ್ ಸಾಧ್ಯ ಇಲ್ಲ.
ಅಂದ್ರೆ ಈಗ ನಿಮ್ದು ಒಂದು ಒಪಿನಿಯನ್ ತಗೋತಾರೆ.
ಇಲ್ಲ ಇಲ್ಲ, ನಾವು ಒಬ್ಬನ ಕೇಳಿ ಹೇಳ್ತೀವಿ. ಇಲ್ಲಿ ಹೇಳುದು ಮಾಧ್ಯಮ ಹೇಳುದು ಒಬ್ಬ ನಾವ್ ಹೇಳ್ಬೋದು.
ಸರ್, ರೈತರ ಪರವಾಗಿ ನಿಂತಂತವ್ರಿಗೆ ಈಗ ಬಿಜೆಪಿಯಿಂದ ಶೋಕಾಸ್ ನೋಟಿಸ್ ಕೊಡುವಂತ ಕೆಲಸ ಆಗ್ತಿದೆ, ಈ ಬಗ್ಗೆ.
ಅಲ್ಲ, ನೀನ ಆ ಈ ಪಾಠಕ್ ಅವ್ರು ಸಹಿ ಮಾಡಿದ್ರಲ್ಲ, ನೀವ ಸ್ಥಾನಕ್ಕೆ ಕಟ್ಟ ಬಿಡು ಹಿಡಿದು ಸಾಕ ನಿಮ್ ಸಿಟ್ಟು ಬರ್ತೈತಿಲ್ಲೋ? ತೋರ್ಸ್ಯಾರ ಕೊಟ್ಟ ಸೌಭಾಗ್ಯ ಕೊಟ್ಟಾರ, ಅದಕ್ಕೆ ಉತ್ತರ ಕೊಡ್ತೀವಿ ನಾವು. ನಾವು ಉತ್ತರ ಕೊಡ್ತೀವಿ. Thank you.
Yes sir, thank you, thank you sir.